ಬೇಲಲ್ಲಿರೋರು ಯಾರು? ಸಿದ್ದರಾಮಯ್ಯ ಅವರು ಬೇಲಲ್ಲಿದ್ದಾರಾ? ಈ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಿರಲ್ಲ, ಅವ್ರು ರಾಜೀನಾಮೆ ಕೊಡಬೇಕಾಗಿರೋದು. ಅವ್ರು ಬೇಲಲ್ಲಿರೋರು, ಸಿದ್ದರಾಮಯ್ಯ ಬೇಲಲ್ಲಿಲ್ಲ. ಆ್ಯಕ್ಚುಲಿ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡಬೇಕು. ಇಷ್ಟೆಲ್ಲ ಮಾತಾಡ್ತಾರಲ್ಲ, ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡಬೇಕಾಗಿರೋದು. ಏನಕ್ಕೆ ಅವ್ರು ಬೇಲಲ್ಲಿರೋರು, ಬೇಲ್ ತೊಗೊಂಡಿದ್ದಾರೆ ಅವರು, ಅವ್ರು ರಾಜೀನಾಮೆ ಕೊಡಬೇಕಾಗಿರೋದು.
ಡಿ.ಕೆ. ಶಿವಕುಮಾರ್ ಬೇಲಿದ್ದಾರೆ ಸರ್, ನಿಮ್ಮ ರಾಹುಲ್ ಗಾಂಧಿ ಅವರು ಬೇಲಿದ್ದಾರೆ, ಅವ್ರನ್ನ
ರಾಹುಲ್ ಗಾಂಧಿನೂ ಬೇಲಲ್ಲೇ ಇದ್ದಾರೆ.
ಎಲ್ಲ ಭಾಳ ಜನ ಇದ್ದಾರೆ, ಭಾಳ ಜನ ಇದ್ದಾರೆ. ಭಾಳ ಈಗ ಅವರೆಲ್ಲ ಯಾರು ಮಾತಾಡ್ತಾ ಇಲ್ಲಲ್ಲ, ಕುಮಾರಸ್ವಾಮಿ ತಾನೇ ಮಾತಾಡ್ತಾ ಇರೋದು.
ಎಲ್ಲರೂ ಬೇಲ್ ಕೊಡ್ಬೇಕಾ? ಅಲ್ಲ, ಮಾತಾಡೋರು ಮಾತಾಡೋರು
ಈಗ ಮಾತಾಡ್ತಾ ಇರೋರು ಯಾರು?
ಸರ್, ಯಾರು ಮಾತಾಡ್ತಾ ಇದ್ದಾರೆ ಅವ್ರು ರಾಜೀನಾಮೆ ಕೊಡ್ಬೇಕಂತಾರ ಸರ್?
ಈಗ ನಾನೇ ಕಳ್ಳ ಆಗ್ಬಿಟ್ಟು ನಾನೇ ಬೇರೆಯವ್ರ ಬಗ್ಗೆ ಮಾತಾಡೋಕ್ಕಾಗ್ತದಾ?
ಬೇಲ್ ತಗೊಂಡವರೆಲ್ಲ ಕಳ್ಳರು ಅಂತಾರೆ ಸರ್.
ಹಂಗಿಲ್ಲ ಹೇಳೋದು ನಾನು. ಈಗ ಅವರು ಬೇಲಲ್ಲಿರೋರು, ಯಾವ ನೈತಿಕ ಆಗ್ತಿದೆ ಕುಮಾರಸ್ವಾಮಿಗೆ ಮಾತಾಡೋಕ್ಕೆ? ಯಾವ ನೈತಿಕ ಹಕ್ಕಿದೆ ಕುಮಾರಸ್ವಾಮಿಗೆ ಮಾತಾಡೋಕ್ಕೆ? ಮೊದಲೇ ಅವ್ರು ರಾಜೀನಾಮೆ ಕೊಡೋಕೆ ಹೇಳಿ, ಆಮೇಲೆ ಮಾತಾಡಲಿ.
ಅಲ್ಲಿ ರಾಜೀನಾಮೆ ಕೊಟ್ರೆ ನೀವು ಇಲ್ಲಿ ರಾಜೀನಾಮೆ ಕೊಡಿಸ್ತೀರಾ ಸರ್?
ಅವ್ರು ರಾಜೀನಾಮೆ ಅವ್ರು ಕೊಡಲಿ ಮೊದಲೇ, ಅಲ್ಲಿ ಅವ್ರು ಮೊದಲೇ ಕೊಡಲಿ ರೀ ಅವರು, ಆಮೇಲೆ ಮಾತಾಡುವ.
ಇಲ್ಲ ಕೊಟ್ರೆ ಇಲ್ಲಿ ಕೊಡಿಸ್ತೀರಾ ಸರ್?
ಮೊದಲೇ ಕೊಡಲಿ ಅವರು, ಮೊದಲೇ ರಾಜೀನಾಮೆ ಕೊಡಲಿ ಕುಮಾರಸ್ವಾಮಿ ಅವರು. ಭಾಳ ದೊಡ್ಡ ಸತ್ಯ ಹರಿಶ್ಚಂದ್ರಗೆ ಮಾತಾಡ್ತಾರೆ, ಮೊದಲೇ ರಾಜೀನಾಮೆ ಕೊಟ್ಟು ಬರಲಿ.
ಸತ್ಯ ಹರಿಶ್ಚಂದ್ರ ಅಲ್ಲ ಸರ್, ಹಾಗಾದ್ರೆ ಅವರಲ್ಲ ಹಾಗಾದ್ರೆ.
ಎಲ್ಲರಿಗೂ ಗೊತ್ತಿದೆ ಏನಿದ್ದಾರೆ ಅವರು ಅಂತ.
ಗೊತ್ತಿಲ್ಲ ಸರ್, ನೀವು ಹೇಳಿ ಸರ್.
ಇಲ್ಲ ಹೇಳೋದು ಅಂತ ಸತ್ಯ ಹರಿಶ್ಚಂದ್ರ ಇದ್ರೆ ರಾಜೀನಾಮೆ ಕೊಟ್ಟು ಬರಲಿ, ರಾಜೀನಾಮೆ ಕೊಟ್ಟು ಮಾತಾಡಲಿ.
ಬಿಜೆಪಿ ಅವರು ಕುಮಾರಸ್ವಾಮಿ ಮೇಲೆ ಮಾತ್ರ ಮುಗಿಬಿಡ್ತಾರೆ. ಬಿಜೆಪಿ ಅವ್ರ ಮೇಲೆ ನೀವು ಇದೇ ಮಾತನ್ನ ಯಾರು ಹೇಳ್ತಿಲ್ಲ.
ಯಾರು
ಬಿಜೆಪಿ ಎಲ್ಲರೂ ರಾಜೀನಾಮೆ ಕೇಳ್ತಾನೆ ಇದ್ದಾರೆ. ಅವ್ರ ಬಗ್ಗೆ ನೀವು ಯಾರು ಅವ್ರನ್ನ ಯಾರು ಕೇಳಿಲ್ಲ. ಬಿಜೆಪಿ ಅವ್ರ ರಾಜೀನಾಮೆ.
ಈಗ BJPಯವರು ಯಾರ್ಯಾರು ರಾಜೀನಾಮೆ ಕೊಡ್ತಾರೆ ಅವ್ರದ್ದೆಲ್ಲ ಸ್ವಲ್ಪ ದಿನ ಕಾದು ನೋಡಿ, ಸ್ವಲ್ಪ ಒಬ್ಬರದಾಗಿ ಎಲ್ಲರೂ ಆಚೆ ಬರ್ತದೆ.
ಏನೇನು ಬರ್ತದೆ
ಏನೇನು ಬರ್ತಾರೆ ನೋಡ್ತಾ ಇರಿ, ಸ್ವಲ್ಪ ಸ್ವಲ್ಪ ಕಾದು ನೋಡಿ. ಎಲ್ಲ ಗಾಜಿದ ಮನೆಯಲ್ಲಿ ಕೂತಿರೋದು.
ಅಂದ್ರೆ ಇದುವರೆಗೆ ಒಂದು ಒಪ್ಪಂದ ಇತ್ತು, ನಾನು ಕಲ್ಲು ಹೊಡಿಲ್ಲ ನೀನು ಹೊಡಿಬೇಡ ಅಂತ.
ಒಪ್ಪಂದ ಅಂತ ಇಲ್ಲ, ಸ್ವಲ್ಪ ದಿನ ಕಾದು ನೋಡಿ ನೀವು.
ಹೊಂದಾಣಿಕೆ.
ಅಲ್ಲ, ಹೊಂದಾಣಿಕೆ
ಇಷ್ಟು ದಿನ ಹೊಂದಾಣಿಕೆ ರಾಜಕಾರಣ
ಒಂದು ಅದ
ಕಾರಣಕ್ಕಾಗಿನೇ ಅಲ್ಲ ಸರ್.
ಸರ್ ಜಮೀರ್ ಅಹಮದ್ ಅವರು, ಒಂದು ಸಿದ್ದರಾಮಯ್ಯ ಅವರ ಮೂಡ ಹಗರಣ ಯಾವಾಗ ಬಂತು ಅವಾಗ ನಿಮ್ಮ ಸರ್ಕಾರ ಜಾಗೃತಿ ಆಯ್ತು.
ಸರ್, ಇಷ್ಟು ದಿನ ಹೊಂದಾಣಿಕೆ ರಾಜಕಾರಣ
ಏಕಾಏಕಿ ಅವ್ರದ್ದು ಆ ಹಗರಣ ಇದೆ, ಈ ಹಗರಣ ಇದೆ, ಅಲ್ಲಿ ತನಕ ಒಂದು ಕಾಂಪ್ರಮೈಸ್ ಇತ್ತು. ನಿಮ್ದು ಗಾಜಿನ ಮನೆ, ನಮ್ದು ಗಾಜಿನ ಮನೆ, ಎಲ್ಲ ಚೆನ್ನಾಗಿದ್ ಬಿಡೋಣ.
ಕಾಂಪ್ರಮೈಸ್ ಪ್ರಶ್ನೆನೇ ಇಲ್ಲ. ಈಗ ಮೂಡದಲ್ಲಿ ನಾನು ಕೇಳ್ತೀನಿ ಸರ್ ನಮ್ಮ ಮಾಧ್ಯಮ ಸ್ನೇಹಿತರಿಗೆ, ಸಿದ್ದರಾಮಯ್ಯ ಪಾತ್ರ ಏನಿದೆ ಎಲ್ಲರಿಗೂ ಗೊತ್ತಿರೋದು, ನನಗಿಲ್ಲ, ನನಗಿಂತ ಎಲ್ಲ ಇಡೀ ರಾಜ್ಯದ ಜನಕ್ಕೆ 7 ಕೋಟಿ ಜನಕ್ಕೆ, 7 ಕೋಟಿ ಜನತೆಗೆ ಗೊತ್ತಿದೆ ಸಿದ್ದರಾಮಯ್ಯ ಇದ್ರಲ್ಲಿ ಪಾತ್ರ ಇಲ್ಲ ಅಂತ. ಇದು ಬೇಕಂತ ಅವ್ರ ಪೊಲಿಟಿಕಲ್ ಪಾಪ್ಯುಲಾರಿಟಿ ಸಹಿಸೋಕ್ಕಾಗ್ತಾ ಇಲ್ಲ.
ಓಕೆ ಸರ್.
ಅದ್ರ ಜೊತೆಯಲ್ಲಿ ಏನಾಗಿದೆ, ಒಬ್ಬ ಅಹಿಂದ ಮುಖ್ಯಮಂತ್ರಿ ಯಾರು ದೇವರಾಜ ಆದಮೇಲೆ ಎರಡನೇ ಬಾರಿ ಯಾರೂ ಮುಖ್ಯಮಂತ್ರಿ ಆಗಿಲ್ಲ, ಈ ಸಿದ್ದರಾಮಯ್ಯ ಅವರು ಆಗಿದ್ದಾರೆ. ಆ ಕಾರಣಕ್ಕೆ ಇದೆಲ್ಲ ಸಹಿಸೋಕ್ಕಾಗ್ತಾ ಇಲ್ಲ ಅವರು.
ಅಲ್ಲ, ಸಿದ್ದರಾಮಯ್ಯ ಸರ್, ಸಿದ್ದರಾಮಯ್ಯ ಅವ್ರ ತಪ್ಪೇನಿಲ್ಲ ಅಂದ್ರೆ
ಅದ್ರ ಜೊತೆ ಏನಾಗಿದೆ, ಅದು ಒಂದೇ ಇಲ್ಲ, BJPಯವ್ರಿಗೆ ಏನಕ್ಕೆ ಸಹಿಸೋಕ್ಕಾಗ್ತಾ ಇಲ್ಲ ಅಂದರೆ, ಅದ್ರ ಜೊತೆಯಲ್ಲಿ ಮೊನ್ನೆ ನಾವು ಸಂಖ್ಯೆ ಕಡಿಮೆ ಬಂದಿರ್ಬೋದು ನಮಗೆ, ನಾವು 1ರಿಂದ 9ಕ್ಕೆ ಹೋಗಿದ್ದೀವಿ. ಪರ್ಸೆಂಟ್ ಆಫ್ ವೋಟ್ ನೋಡಿ ನಮಗೆ 10% 2019ರಲ್ಲಿ ಮತ್ತು 2024ರಲ್ಲಿ ನೋಡಿ 10% ವೋಟ್ ಜಾಸ್ತಿ ತೊಗೊಂಡಿದ್ದೀವಿ ನಾವು. ಅದನ್ನು ಸಹಿಸೋಕ್ಕಾಗ್ತಾ ಇಲ್ಲ. ಅವ್ರ ಟಾರ್ಗೆಟ್ ಇಷ್ಟೇ ಬಾಸು, ಈ ಗ್ಯಾರಂಟಿಯನ್ನು ನಿಲ್ಲಿಸಬೇಕು, ಈ 5 ಗ್ಯಾರಂಟಿಯನ್ನು ನಿಲ್ಲಿಸಬೇಕು.
ಅಲ್ಲ ಸರ್, ಈಗ ಮುಡಾದಲ್ಲಿ ಸಿದ್ದರಾಮಯ್ಯನವ್ರದ್ದು ಏನು ಪಾತ್ರ ಇಲ್ಲ ನೀವು ಬಹಿರಂಗವಾಗಿ ಹೇಳ್ತಾ ಇದ್ದೀರಾ, ಕೋರ್ಟ್ ಮುಂದೆ ಯಾಕಿದ್ರೆ ನಿಮ್ ಕೈಲಿ ಸಾಬೀತು ಮಾಡಕ್ ಆಗ್ಲಿಲ್ಲ?
ಸರ್, ನಿಮ್ಗೆ ದಾಖಲೆ
ಈಗ ತನಿಖೆ ಕೊಟ್ಟಿದ್ದಾರೆ, ತನಿಖೆ ಆಗಲಿ, ಸತ್ಯಾಂಶ ಆಚೆ ಬರ್ತದೆ.
ಕೋರ್ಟ್ ಯಾಕೆ ತನಿಖೆಗೆ ಆದೇಶ ಕೊಡ್ತು?
ಈಗ ಸಿದ್ದರಾಮಯ್ಯನ ಆರೋಪಿ ಅಂತ ಹೇಳಿಲ್ಲ ತಾನೆ ಕೋರ್ಟು.